ಹೌದು.
ನಿರ್ವಿಘ್ನಂ ಕುರ್ಮೇ ದೇವು.
ಹೌದು ಹೌದು.
ಸರ್ವ ಕಾರ್ಯಸು ಸರ್ವದಾ, ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತಾ ಯಾವ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗ ಸೋಮವಾರ ಉದಯಕ್ಕ ಶಿವ ಭಜನೆ ಮಾಡುವ ಸಂದರ್ಭದಲ್ಲಿ ಲಿಂಗ ಇಬ್ಬಾಗವಾಗಿ ಲಿಂಗ ಮಧ್ಯದಲ್ಲಿ ಉದ್ಭವಿಸಿ ಬಂದು
ಅನ್ನುತ್ತ ಹೌದು. ಹೌದು ಹೌದಲ್ಲಪ್ಪ. ಹೌದು.
ಅರಿತು 700 ವರ್ಷ, ಅರಿಯದೆ 700 ವರ್ಷ ಜಗತ್ತನ್ನು ಸಂಚಾರ ಮಾಡಿ ಜಗದ್ಗುರು ಎಂಬ ನಾಮ ಪ್ರಖ್ಯಾತ ಪಡೆದುಕೊಂಡಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರರ ಪಾದ ಪದ್ಮಗಳಲ್ಲಿ ಕೂಡ ಕೋಟಿ ಕೋಟಿ ದಂಡವತ್ ಪ್ರಣಾಮವನ್ನು ಸಮರ್ಪಿಸುತ್ತಾ ಯಾವ ರೇವಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ
ಹೌದು ಹೌದು. ಹೌದಲ್ಲಪ್ಪ ಹೌದು. ಹೌದಲ್ಲಪ್ಪ ಹೌದು. ಇವ್ರು ಯಾರು ನನ್ನಪ್ಪ?
ಅಲ್ಲದವ ಕಾಡದೇವರ, ಜೀವಕ ಮುನಿ ದೇವರ, ಗಾಂಜಿ ಕ್ವಾರ ದೇವರ, ಗಾರುಡಿಗಿದ್ಯಾ ದೇವರ, ವಿದ್ಯೆ ಕ್ವಾರ ದೇವರ, ಬುದ್ಧಿ ಕ್ವಾರ ದೇವರ, ಹರುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಸೂರಮದೇವಿಯ ಸುತ ಬಾಲಬ್ರಹ್ಮ ದೇವರ ಪುತ್ರ, ಕಳವಿ ನಾರಾಯಣಗೌಡನ ಅಳಿಯ, ಕನ್ನಿ ಕಾಮರತಿಯ ಹಿರಿಯ, ಮಹಾಲಿಂಗರಾಯನಿಗೆ ಗುರುವಾಗಿ ಸತ್ಯಾರ ಗ್ರಾಮ ಶಿರಢೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರೇಶ್ವರನ ಕರ್ತೃಗದ್ದಿಗೆ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಯಾವ ಲಿಂಗ ಬೀರೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರ ಮಗನಾಗಿರ್ತಕ್ಕಂಥ, ತಂದಿ ತುಕ್ಕಪ್ರಾಯ, ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಬಾಲ್ಯದಲ್ಲಿ ಬಾಲ್ಯ ಲೀಲೆಗಳನ್ನು ಮಾಡಿ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ಬಬ್ಬಲಿ ಬನದೊಳಗೆ ಹಿಂಬಾಗಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಕೈಲಾಸದಿಂದ ಶಿವಪಾರ್ವತಿಯನ್ನು ದರಿಗಿಳಿಸಿರ್ತಕ್ಕಂಥ ಮಹಿಮಾ ಪುರುಷ ಮಹಾಲಿಂಗರಾಯನ ಕರ್ತೃಗದ್ದಿ ಕೂಡ ಭಕ್ತಿಪೂರ್ವಕ ಪ್ರಣಾಮವನ್ನು ಸಮರ್ಪಿಸುತ್ತಾ ಯಾವ ಮಹಾಲಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳಲ್ಲದೆ ವರವಿನ ಪುತ್ರ ನೆನೆಸಿಕೊಂಡಿರ್ತಕ್ಕಂಥ ತಂದಿ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಗುರುವಿನ ಸಲುವಾಗಿ ಗುರುವಿನ ಗುಲಾಮನಾಗಿ ದುಡಿದು ಅಂಗೈ ಮೇಲೆ ಅಡಿಗೆಯನ್ನು ಮಾಡಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಗುರುವಿಗೆ ಉಣಿಸಿ ಗುರುವಿನ ಗುಲಾಮನಾಗಿರ್ತಕ್ಕಂಥ ಕಣಗಿಲ ಮಠದ ಕರ್ತೃ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಬಿಜ್ಜರಗಿ ಬೂರಾಯನಿಗೂ ಕೂಡ ಭಕ್ತಿಪೂರ್ವಕ ಪ್ರಣಾಮವನ್ನು ಸಮರ್ಪಿಸುತ್ತಾ ಯಾವ ಇದೇ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಸುಕ್ಷೇತ್ರ ಮೈಲಾರ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ಮ್ಯಾಲಿಗೆ ಅಧಿಪತಿ ಆಗಿರ್ತಕ್ಕಂಥ ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ ಕತ್ತಲೆಯನ್ನು ಬದಿಗೊತ್ತಿ ಸುಜ್ಞಾನ ದಾರಿಗೆ ಹಚ್ಚಿರ್ತಕ್ಕಂಥ ನನ್ನಪ್ಪ ಮಾಧುಲಿಂಗ ಮೈನಗಂಗನ ಪಾದ ಪದ್ಮಗಳಲ್ಲಿ ಕೂಡ ಕೋಟಿ ಕೋಟಿ ದಂಡವತ್ ಪ್ರಣಾಮವನ್ನು ಸಮರ್ಪಿಸುತ್ತಾ ಯಾವ ಇದೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಮೈಲಾರ ಗ್ರಾಮದಲ್ಲಿ ಅಡವಿ ವಸ್ತಿಯಲ್ಲಿ ವಾಸವಾಗಿರ್ತಕ್ಕಂಥ ನನ್ನವ್ವ ತಾಯಿ ಜಗನ್ಮಾತೆ ಜೋಡಲಕ್ಷ್ಮಿಯ ಕಾರ್ಯಕ್ರಮಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ಜೋಡಲಕ್ಷ್ಮಿಯ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ವಂದನೆಗಳನ್ನು ಹೇಳುತ್ತಾ,
ಹೌದು ಹೌದು. ಹೌದು. ಹೌದು ಹೌದು. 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 ಹೌದಲ್ಪ ಹೌದು. ಹೌದು ಹೌದು. ಹೌದು ಹೌದು. ಹೌದಲ್ಪ ಹೌದು. ಇವ್ರು ಯಾರು ನನ್ನಪ್ಪ? ಹೌದು ಹೌದು. ಹೌದು ಹೌದು. ಹೌದು. ಇವ್ರು ಯಾರಪ್ಪ? ಹೌದು ಹೌದು. ಹೌದಲ್ಪ ಹೌದು. ಹೌದು ಹೌದು. ಇವ್ರು ಯಾರಪ್ಪ? ಜನಿಸಿ ಹೌದು ಹೌದು. ತಗದು ಹೌದಪ್ಪ ಹೌದು. ಹೌದು ಹೌದು. ಹೌದು ಹೌದು. ಹೌದು ಹೌದು. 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 ಹೌದಪ್ಪ ಹೌದು. ಹೌದಪ್ಪ ಹೌದು. ಹೌದು ಹೌದು. ಹೌದು. ಹೌದು ಹೌದು, ಹೇಳುತ್ತಾ.
ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಸತ್ಸಂಗದ ಎರಡು ಕಲಾ ಗಾಯನ ಸಂಘವನ್ನು ತಂದು ಇವತ್ತು ಸತ್ಸಂಗದ ಸೇವಾ ಮಾಡ್ಲಿಕ್ಕ ಇಟ್ಟಾರ್ ಮಾಡೋಣ.
ಹೌದು ಹೌದು. ತಂದು ಹೌದು. ಹೌದಲ್ಪ, ಹೌದು.
ಡೊಳ್ಳಿನ ಹಾಡಿಕೆ ಅಂದ್ರೆ ಹೆಂಗಪ್ಪ ಅಂದ್ರ, ಹಾಲು ಮತ್ತು ಸತ್ಯ ಸಿದ್ಧರ ಇತಿಹಾಸ ಹೆಂಗ ಅಂದ್ರ, ಒಂದು ಸಕ್ಕರೆಯ ಗೊಂಬಿದ್ದಂಗ.
ಹ್ಯಾಂಗ್ರಿಯಪ್ಪ? ಹೌದು ಹೌದು. ಹೌದಲ್ಪ, ಹೌದು.
ಕೈ ಕಡಿ ತಿಂದ ರುಚಿ, ಕಾಲ್ ಕಡಿ ತಿಂದ ರುಚಿ.
ಹೌದು ಹೌದು.
ಇದು ಮನುಷ್ಯ ಜನ್ಮ ಹಗಲೆಲ್ಲ ಹುಟ್ಟಿ ಬರೋದು ಬಹಳ ದುರ್ಲಭದ ಮಾಡೋಣ.
ಹೌದಲ್ಪ, ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭಿಜ 21 ಲಕ್ಷ, 84 ಲಕ್ಷ 84 ಜನ್ಮಗಳೊಳಗೆ ತಿರುಗಿ ತಿರುಗಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದಿದೆವು.
ಹೌದು ಹೌದು. ಹೌದು. ಹೌದಲ್ಪ, ಹೌದು.
ಮಾನವ ಜನ್ಮಕ್ಕೆ ಬಂದ ಬಳಿಕ ಮನುಷ್ಯ ಜನ್ಮ ತಿಳಿದು ತಪ್ಪು ಮಾಡಿರ್ತಾನ, ತಿಳಿಲಾರ್ದನು ತಪ್ಪು ಮಾಡಿರ್ತಾನ.
ಹೌದು ಹೌದು.
ಇಂತ ಮಾಡಿರ್ತಕ್ಕಂಥ ತಪ್ಪುಗಳೆಲ್ಲ ನಶಿಸಿ ಹೋಗಬೇಕಪ್ಪ ಅಂದ್ರ, ಈ ಸತ್ಸಂಗದೊಳಗ ಕಾರ್ಯಕ್ರಮ ಹಾಡುವುದರಲ್ಲಾಗಲಿ, ಮಾತಾಡುವುದರಲ್ಲಾಗಲಿ, ಇವೆರಡೂನು ಏನೋ ಆಲಿಲ್ಲಪ್ಪ ಅಂದ್ರೆ ಕುತ್ತಿಗೆ ಅಂದ್ರೆ ಕೇಳಿದ್ರೆ ಖರೆ ಆದ್ರೂ ಕೂಡ, ಒಂದು ವರ್ಷದಲ್ಲಿ 365 ದಿವಸಗಳು, 12 ತಿಂಗಳುಗಳು, 52 ವಾರಗಳು.
ಹೌದು. ಹೌದು ಹೌದು. ಹೌದು. ಹೌದು ಹೌದು. ಹೌದು ಹೌದು. ಹೌದು. ಹೌದು ಹೌದು.
ಈ ಮನುಷ್ಯ ತಿಳಿದು ತಪ್ಪು ಮಾಡಿರ್ತಾನ, ತಿಳಿಲಾರ್ದು ತಪ್ಪು ಮಾಡಿರ್ತಾನ.
ಹೌದಲ್ಪ, ಹೌದು.
ಈ ಮಾಡಿರ್ತಕ್ಕಂಥ ತಪ್ಪು ನಶಿಸಿ ಹೋಗ್ಬೇಕಾದ್ರೆ ಈ ತಾಯಿ ಜಗನ್ಮಾತೆ ಲಕ್ಷ್ಮೀ ಕಾರ್ಯಕ್ರಮದ ಬಂದು ಭಾಗವಹಿಸಿದ ಖರೆ ಆಗಿದ್ರ, 364 ದಿವಸಗಳ ಮಾಡಿದ ತಪ್ಪೆಲ್ಲ 365ನೇ ದಿವಸಕ್ಕೆ ಇವತ್ತು ನಶಿಸಿ ಹೋಗ್ತಾವ ಅಂತ ತಿಳ್ಕೊಂಡು ಅದಕ್ಕೆ ಯಾವ ಡೊಳ್ಳಿನ ಹಾಡುಗಳನ್ನು ಕೇಳಲು ಬಂದಿರತಕ್ಕಂತ ಎಲ್ಲಾ ಸುತ್ತಮುತ್ತಿನ ಕಲಾ ಪ್ರೇಮಿಗಳಿಗೂ, ಕಲಾ ಬಂಧುಗಳಿಗೂ, ಕಲಾ ರಸಿಕರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ಯಾವ.
ಹೌದು ಹೌದು. ಹೌದು. ತಿಳ್ಕೊಂಡು ಹೌದು ಹೌದು. ಹೌದು. ವಂದಿಸುತ್ತ